ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಒಂದಿಷ್ಟು ಮನೆಗಳು, ಅನೇಕ ಜಾತಿಗಳು, ಕಾಡುಗುಡ್ಡಗಳಿಂದ ಸುತ್ತುವರೆದ ನಮ್ಮ ಪುಟ್ಟ ಊರು. ಇಲ್ಲಿಯೇ ಹುಟ್ಟಿ, ಇಲ್ಲಿಯೇ ಬೆಳೆದ ಒಬ್ಬಳೇ ಬಾಕಿ, ನನ್ನ ಅಜ್ಜಿ. ಮನೆ ಮುಂದೆ ಬಿಳಿದಿರುವ ಅಶ್ವತ್ಥದ ಮರ ಅವರ ಆತ್ಮಸ್ನೇಹಿತ. ನಾನು 4 ದಿನ ಮಾತ್ರ ಗಂಡನ ಮನೆ ಇದ್ದೆ, ಉಳಿದದ್ದೆಲ್ಲ ಈ ಮರ. 500ರಿಗೂ ಅಧಿಕ ವಯಸ್ಸಿರುವ ಆ ಮರದ ಛಾಯೆ ನೆನಪಿನ ನಿಶ್ಶಬ್ದ ಸಾಕ್ಷಿ. ಅಜ್ಜಿ ಮಾತುಗಳಲ್ಲಿ ಕಾಲದ ಮೌನ ಹರಿದುತ್ತಿತ್ತು. ಅಶ್ವತ್ಥದ ಗಂಭೀರನಾದದಲ್ಲಿ ಒಂದು ಊರಿನ ಹೃದಯ ಬಡಿತ ಕೇಳಿಸುತ್ತಿತ್ತು. ಅದಕ್ಕಿಂತ ಹಿಂದೆ ಅಂಥದೇ ಮರ ಇಲ್ಲೇ ಇದ್ದಿತ್ತು ಎಂದು ನನ್ನ ಅಂದಾಜು. ಅದು ಇಲ್ಲಿಯ ನೆಲದೊಂದಿಗೆ ಉಸಿರಾಡಿದ ಕಾಲ, ನಮ್ಮ ಪೂರ್ವಜರು ಬದುಕಿದ ಕಾಲ. ಅಂತೂ ನಮ್ಮ ಮೂಡೂರು ಊರು ಆದಂದಿನಿಂದಲೂ ಈ ಮರ ಇಲ್ಲಿಯೇ ಇದ್ದಿತ್ತು ಎಂದು ನನ್ನ ಯೋಚನೆ. ನಾನು ಶಾಲೆಗೆ ಹೋಗಿ 4 ಚುರುಕಿನ ಮಾತು ಕಲಿತ ಜಂಭಕ್ಕೆ, ಅಜ್ಜಿ, ನಮ್ಮದು ಎಂಥ ಊರು, ಸಾಗರ, ಶಿವಮೊಗ್ಗ, ಕುಂದಾಪುರ, ಉಡುಪಿ, ಅವಾದರೂ ಊರುಗಳು ಎಂದೆ. ಅವರು ನಕ್ಕರು. ಹೌದು ಹೌದು, ಈಗ ನಮ್ಮ ಊರು ಹೀಗಿದೆ ಅಂತಲೇ. ಹಿಂದೆ ಇದರ ಅವನ ಹಾಗಿನ ಊರು ಇಲ್ಲಿತ್ತು. ಇಕ್ಕೇರಿಗಿಂತ ದೊಡ್ಡದು. ಇಲ್ಲಿ ಒಂದು ಹರದಾರಿಯ ಸುತ್ತಿನೊಳಗೆ ಕಾಡಿನಲ್ಲಿ ಬಿದ್ದು ಹೋದ ಗೋಡೆ, ಪೌಳಿ, ಮತ್ತೊಂದು ಒಂದೆರಡು ಅನ್ನುತ್ತೀಯಾ ಎಂದರು. ಅವರ ಕಣ್ಣು ತಕ್ಷಣ ಕಾಡಿನ ಅಂಚು ಹುಡುಕಿದಂತೆ ದೂರ ನೋಡಿದವು. ಅವರ ಮಾತನ್ನು ನೆನೆದು ಬೇಸಿಗೆಯ ರಜೆ ಬಂದಾಗಲೆಲ್ಲ, ಬಿಡುವು ಸಿಕ್ಕಿದಾಗಲೆಲ್ಲ ನನ್ನ ಸ್ನೇಹಿತ ಜನಾರ್ದನನನ್ನು ಕಟ್ಟಿಕೊಂಡು ನಮ್ಮ ಊರಿನ ಬರೀ ಬಯಲುಗಳನ್ನು ಮಾತ್ರವಲ್ಲ, ಕಾಡುಗುಡ್ಡಗಳಲ್ಲೂ ಅಲೆದಾಡತೊಡಗಿದೆ. ನನ್ನ ತಮ್ಮ ನಾರಾಯಣ ಚಿಕ್ಕವನೆಂಬುದರಿಂದ ಅವನ ಕಣ್ಣನ್ನು ತಪ್ಪಿಸಿಕೊಂಡು ಹೋಗುತ್ತಿದ್ದೆವು. ಅಜ್ಜಿ ಮಾತುಗಳಿಗೆ ಸರಿಹೊಂದುತ್ತಂತೆ ಅಲೆದಾಡಿದಷ್ಟು ನವೀನ ಬೆರಗುಗಳು ಎದುರಾದವು. ನಮ್ಮ ಮನೆಯ ಅತಿ ಸಮೀಪದಲ್ಲೇ ಕನಿಷ್ಠ 3 ದೇವರ ಹಾಳುಗುಡಿಗಳಿವೆ. ಆಚೀಚಿನ ಕಾಡುಗುಡ್ಡಗಳಲ್ಲಿ ದೊಡ್ಡ ದೇವಾಲಯಗಳು ಯಾವುವೂ ಇಲ್ಲ. ಇದ್ದುದರಲ್ಲಿ ಊರಿನ ಈಶ್ವರನ ಗುಡಿ ದೊಡ್ಡದು. ಆದರೆ ಹಿಂದೆ ಅಂಥ ಹಲವಾರು ಗುಡಿಗಳಿದ್ದಿರಬೇಕು. ನಾಗನ ಕಲ್ಲುಗಳಿಗೆ ದಿಕ್ಕಿಲ್ಲ. ಅಲ್ಲಿ ಇಲ್ಲಿ ಎಸೆದ ಲಿಂಗಗಳು, ಒಡೆದ ಮೂರ್ತಿಗಳು ಹುಡುಕಿ ಹೋದರೆ ಕಾಣಸಿಗುತ್ತವೆ. ಒಂದು ಗುಡಿಯ ಹತ್ತಿರ ಜೇನುಗೂಡೊಂದು ಪಕ್ಕದ ಮರದಿಂದ ನೆನೆಸಿಕೊಳ್ಳುತ್ತಿದ್ದಂತೆ ಇತ್ತು. ಭಕ್ತಿಯ ಬೂಟೆ ಕೇವಲ ಪ್ರಾರ್ಥನೆಯಲ್ಲ, ಪ್ರಕೃತಿಯ ಪ್ರತಿಯೊಂದು ಅಂಶದಲ್ಲೂ ಆಲಿಸಿರುವುದು ಅಂದು ನನಗೆ ತೋಚಿತು. ಒಂದೊಂದು ದೇವರ ಗುಡಿಗೆ 50-50ರಂತೆ ಭಕ್ತರ ಮನೆಗಳಿವೆ ಎಂದು ಎಣಿಕೆ ಹಾಕಿದರೂ ಸಹ ಒಂದು 300 ಮನೆಗಳಾದರೂ ಇಲ್ಲಿದ್ದಿರಬೇಕು. ಅವುಗಳಲ್ಲಿ ಒಟ್ಟಿಂದ ಒಂದು 3000ದಷ್ಟು ಜನವಾದರೂ ಊರಲ್ಲಿದ್ದಿರಬೇಕು ಎಂದು ಅಂದಾಜು ಮಾಡಿಕೊಂಡೆ. ಅದಕ್ಕಿಂತ ಹೆಚ್ಚಿಗೆ ನನ್ನ ಕುತೂಹಲ ಮುಂದುವರಿಯಲಿಲ್ಲ. ಅಷ್ಟರ ಹಿಗ್ಗಿನಿಂದ ಅಜ್ಜಿಗೆ ಅದನ್ನೆಲ್ಲ ಬಣ್ಣಿಸಿ ಹೇಳಿದೆ. ಅವರು, ಹೌದಪ್ಪ, ಅನಾದಿ ಕಾಲದಲ್ಲಿ ಇದು ಬಹಳ ದೊಡ್ಡ ಪಟ್ಟಣವಾಗಿತ್ತು. ಈಗ ಕಾಲಗತಿ ಕೆಟ್ಟು ಯಾರೂ ಕೇಳುವವರಿಲ್ಲವಾಗಿದೆ ಎಂದರು. ಮತ್ತೊಂದು ಗಳಿಗೆಗೆ ನಗುತ್ತಾ, ಈ ಊರೇನು, ನಾನೇನು, ನೀನೇನು, ಏಳುವುದು ಬೀಳುವುದು ಕೆಲಸ. ನಡುವೆ ಇರುವ 4 ದಿನ ಬಾಳುವುದು, ನಾಯಿಗಳ ಹಾಗೆ ಬಳುವಟ್ಟೆ ತಿರುಗಾಡಿಕೊಂಡು ಇರುವುದು, ಮತ್ತೊಂದು ದಿವಸ ಇಲ್ಲಿಂದ ಹೊರಡುವುದು ಎಂದರು. ಅವರ ಮುಖದಲ್ಲಿ ಒಂದೇ ಸಮಯದಲ್ಲಿ ತೀಕ್ಷ್ಣತೆ ಮತ್ತು ತಾತ್ವಿಕತೆಯ ಕಿರಣ ಮಿಂಚಿತು.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.